ಹಲೋ. ಶುಭ ಶುಭ ಶೋಭನೆ ಹಾದ್ಯ ಬ್ರಾಹ್ಮಣೆ ವರಹಾಕಲ್ಪೆ ಜಂಬೂದ್ವೀಪೆ ಭರತಖಂಡೆ ಭರತವರ್ಷೆ ಚಿರಂಜೀವಿ ರಾಜ್ಕುಮಾರದ ಅಮರವರಿಗೂ ಚಿರಂಜೀವಿ ಸೌಭಾಗ್ಯವತಿಯಾದ ಆರ್ತಿವರೆಗೂ ಪಾಣಿಗ್ರಹಣ ಸಂಕರಿಷ್ಟೇ. ಇಲ್ಲಪ್ಪ, ಆರ ಬದಲಾಯಿಸ್ಕೋ. ಎಲ್ಲಿ ಮಂಗಲಕಟ್ಟಿ? ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಶುಭತೆ ಶುಭಮಸ್ತು.
ತಡ್ಕೊಳ್ರಿ ತಡ್ಕೊಳ್ರಿ, ಕರ್ನೇರನು ಮಾಡ್ತೀವಿ, ತಡ್ಕೊಳ್ರಿ.
ರೀ, ಇನ್ನು ಈ ಕಾಗೆ ಗೂಡಲ್ಲಿ ಎಷ್ಟೊತ್ತು ಅಂತ ನಿಂತ್ಕೊಳ್ಳೋದು? ಶೆಕೆ ತಡಿಯಕ್ಕಾಗ್ತಿಲ್ಲ. ಅದೇನೇನೋ ಬೇಗ ಮುಗಿಸಿ ಹೊರಡೋಣ.
ಹೌದಕ್ಕ.
ರೀ, ನಾನ್ ನಿಮ್ಗೆ ಹೇಳ್ತಾ ಇರೋದು, ಈ ಕಾಗೆ ಗೂಡಲ್ಲಿ ಇನ್ನು ಎಷ್ಟೊತ್ತು ಅಂತ ನಿಂತ್ಕೊಳ್ಳೋದು? ನಡೀರಿ ಹೊರಡೋಣ. ಶೆಕೆ ತಡಿಯಕ್ಕೆ ಆಗ್ತಾ ಇಲ್ಲ.
ಹೌದಕ್ಕ, ಇದು ಬಡವರ ಮನೆ, ನೊಂದ್ಕೋಬೇಡಿ. ನೀವು ನನ್ನ ಹಿರಿಯ ಅಕ್ಕ ಇದ್ದಂಗೆ. ನನ್ನ ಅಕ್ಕ ಇನ್ನೂ ಚಿಕ್ಕವಳು. ಏನಾದ್ರು ತಪ್ಪು ಒಪ್ಪು ಬಂದ್ರೆ ಸ್ವಂತ ತಂಗಿ ಎಂದು ಕ್ಷಮಿಸಿಬಿಡಿ ಅಕ್ಕ.
ಅಯ್ಯೋ ಏನೋ ಗಿರಿಧರ, ಒಳ್ಳೆ ಹೆಂಗಸ್ರು ತರ ಅಕ್ಕ ನಮ್ಮಕ್ಕ ಇನ್ನೂ ಚಿಕ್ಕವಳಂತ ಗಳ ಅನ್ಕೊಂಡ್ ರಾಗ ಎಳಿತಿದ್ಯಾ ಅಲ್ಲ. ಅಯ್ಯೋ, ನಿಮಗ್ ಸ್ವಲ್ಪ ನಾಚಿಕೆ ಆಗೋದಿಲ್ವೇನೋ? ಅಲ್ಲ, ಹೀಗೆ ಮೊಸಳೆ ಕಣ್ಣೀರ್ ಹಾಕಿ ಹಾಕಿ ನಾನು ಮೈದನ ಬುಟ್ಟಿಗೆ ಬೀಳಿಸ್ಕೊಂಡಿದ್ದು ಅಲ್ದೆ ವರದಕ್ಷಿಣೆಯನ್ನು ಕೊಡದೆ ಗ್ರ್ಯಾಂಡ್ ಆಗಿ ಮದ್ವೆನೂ ಮಾಡ್ದೆ ಎಲ್ಲ ಮುಗಿಸ್ಬಿಟ್ರಲ್ಲ, ಇನ್ನೇನು ಉಳಿದಿದೆ?
ಏನ್ ಹೇಳ್ತಿರೋದು? ಮದುವೆ ನವ ದಂಪತಿಗಳು ಇಲ್ಲೇ ಇದ್ದು ಶಾಸ್ತ್ರ ಮುಗಿಸ್ಕೊಂಡು ಜಾಲಿಯಾಗಿದ್ದು ಬರ್ಲಿ ಬಿಡೆ.
ಹೌದಕ್ಕ, ಹೆಣ್ಣು ಮಕ್ಕಳನ್ನು ಹೌದಕ್ಕ, ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಟ್ರೆ ಗಂಡನ ಮನೆಗೆ ಕಳಿಸ್ಬೇಕು ನಿಜ. ಆದ್ರೆ 2 ದಿನ ಇಲ್ಲೇ ಇದ್ದು ಬರುವಾಗ ಅಕ್ಕನಿಗೆ ಮಡಿಲಕ್ಕಿ ತುಂಬಿ ಕಳಿಸ್ಬೇಕು. ಆದ್ರಿಂದ
ಏನು 2 ದಿನನ? ಅಲ್ಲ, ಆಫ್ಟರ್ ಆಲ್ 2 ನಿಮಿಷ ಮಾಡ್ಲಕ್ಕಿ ತುಂಬ ಕಳ್ಸೋದಕ್ಕೆ 2 ದಿನ ಟೈಮ್ ಕೇಳ್ತಿದ್ಯಲ್ಲ ನೋಡು, ಅದೆಲ್ಲ ಆಗೋದಿಲ್ಲ. ಪಟ ಪಟ ಅಂತ ಅದೇನಿದ್ರು ಶಾಸ್ತ್ರಗಳನ್ನ ಮುಗಿಸ್ಬಿಟ್ಟು ಕಳ್ಸು. ನನಗಂತೂ ಈ ಕಾಗೆ ಗೂಡಲ್ಲಿ ಶೆಕೆ ತಡ್ಕೊಂಡು ನಿಲ್ಲಕ್ಕೆ ಆಗ್ತಿಲ್ಲ. ರೀ, ನಾನು ಕಾರಲ್ಲಿ AC ಹಾಕೊಂಡು ಕೂತಿರ್ತೀನಿ, ಬೇಗ ಬನ್ನಿ.
ನಡಿಯ ಬಂದೆ.
ಗಿರಿಧರ, ಬೇಜಾರಾಗ್ಬೇಡ ಕಣಪ್ಪ, ಅವಳ ಮಾತು ಹೊರಟಾದ್ರೂ ಮನ್ಸು ಮೃದು ಕಣ.
ಗಿರಿಧರ, ಅವಳ ಕಾಲ್ ಕೆರೆದು ಜಗಳಕ್ಕೆ ಬರೋಕ್ಕೂ ಮೊದ್ಲೇ ನಮ್ಮ ಸೊಸೆಯನ್ನು ನಮ್ಮ ಮನೆಗೆ ಕಳಿಸ್ಬಿಡಪ್ಪ. ನನ್ನ ಎತ್ತ ಮಗಳಿಗಿಂತಲೂ ಚೆಂದಾಗಿ ನೋಡ್ಕತೀನಿ, ಕಳಿಸ್ಕೊಡು.
ಹೌದು ಗಿರಿ, ಈ ದಿನನೇ ಕಳ್ಸ್ಕೊಡಪ್ಪ, ನಾವು ಹೊರಗಿರ್ತೀವಿ.
ಆಗ್ಲಿ ಸರ್, ಕಳ್ಸ್ಕೊಡ್ತೀನಿ. ಸರ್, ನೀವು ನನಗೆ ವಿದ್ಯೆ ಕಲಿಸಿದ ಗುರುಗಳಲ್ಲ ಸರ್, ನನ್ನ ಅಕ್ಕನ ಬಾಳಿಗೆ ದಾರಿ ತೋರಿಸಿದ ದೇವರು ಸರ್, ದೇವರು.
ಗಿರಿ, ಬೀಳಪ್ಪ, ನೀನು ಬೀಳ್ಬಾರ್ದಪ್ಪ, ಅಳಬಾರ್ದು, ನೀನು ಅಳಬಾರ್ದಪ್ಪ, ಅಳಬಾರ್ದು, ಅಳಬಾರ್ದು, ನೀನು ಅಳಬಾರ್ದಪ್ಪ, ಅಳಬಾರ್ದು. ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನಿಗೆ ತಪ್ಪು ಮಾಡಿದಾಗಲೇ ಗೊತ್ತಾಗುವುದು, ಮಾನವನ ಜನ್ಮ ಸಾರ್ಥಕವಾಗುವುದು. ನಮಗೆ ಕಳ್ಸ್ಕೊಟ್ಬಿಡಪ್ಪ ಗಿರಿಧರ, ಕಳ್ಸ್ಕೊಡು. ಅವ್ರ ಕಾಲ್ ಕೆರೆದು ಜಗಳಕ್ಕೆ ಬರೋಕ್ಕೂ ಮೊದಲೇ ಕಳ್ಸ್ಕೊಡಪ್ಪ, ನಮ್ಮ ಮನೆಗೆ ಕಳ್ಸ್ಕೊಡು ಗಿರಿಧರ.
ಗಿರಿಧರ, ದುಃಖಿಸ್ಬೇಡಪ್ಪ, ನೀನಿನ್ನು ಯಾರಿಲ್ಲದ ತಬ್ಬಲಿಯಲ್ಲ. ಆರತಿ ಅಂತ ಗುಣವತಿಯನ್ನ ನಮ್ಮ ಮನೆಯ ಮಹಾಲಕ್ಷ್ಮಿಯಾಗಿ ಪಡೆದ ನಾವೇ ಧನ್ಯ. ಎತ್ತ ಹೆಣ್ಣು ಕುಲದಿಂದ ಹೊರಗೆಂದರಿತು ಕಳಿಸ್ಕೊಡಪ್ಪ.
ಆಗ್ಲಿ ಸರ್, ಕಳ್ಸ್ಕೊಡ್ತೀನಿ. ಅಕ್ಕ, ಕೊನೆಗೂ ಆ ದೇವರು ನಮಗೆ ಮೋಸ ಮಾಡ್ಲಿಲ್ಲ ಅಕ್ಕ, ಮೋಸ ಮಾಡ್ಲಿಲ್ಲ.
ಗಿರಿ, ಅಳ್ಬೇಡ ಗಿರಿ. ನೋಡು, ನಾನೇನೋ ಒಂದು ಒಳ್ಳೆ ಮನೆಗೆ ಸೇರ್ಕೊಂಡೆ, ಆದ್ರೆ ಇನ್ನು ಮುಂದೆ ನೀನ್ ಹೇಗಪ್ಪ ಒಂಟಿಯಾಗಿರ್ತೀಯ?
ಈ ಬಾಳ ವ್ಯಾಪಾರ ಸಂಪೂರ್ಣವಾಗಿ ಎರೆದಿದ್ದರು, ಹೇಗೋ ಬಾಳ್ವೆ. ಆದ್ರೆ ಗಂಡನ ಮನೆಗೆ ಹೋಗಿ ಎತ್ತ ಮನೆಗೂ ಮೆಟ್ಟಿದ ಮನೆಗೂ ಭೂಮಿ ತೂಕದಷ್ಟು ಗುಣಗಳನ್ನು ಹೊಂದಿದ ಬಾಳಿದಾಗಲೇ ಹೆಣ್ಣಿನ ಜನ್ಮ ಸಾರ್ಥಕ ಅಕ್ಕ, ಸಾರ್ಥಕ.
ಗಿರಿಧರ, ನನಗಿಂತ ಚಿಕ್ಕವನಾದ್ರೂ ಈ ಹಕ್ಕನ ಮೇಲೆ ಎಷ್ಟೊಂದು ಕನಸುಗಳನ್ನ ಕಟ್ಕೊಂಡಿದೀಯೋ ನೀನು.
ಅಕ್ಕ
ಗಿರಿ ನೋಡು, ನೀನು ಹೇಳ್ದಂಗೆ ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರ್ತೀನಿ. ಭೂಮಿ ತೂಕದ ಹೆಣ್ಣಾಗಿ ಬಾಳ್ ತೋರಿಸ್ತೀನಿ ಕಣೋ, ಬಾಳಿ ತೋರಿಸ್ತೀನಿ.
ಅಕ್ಕ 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 ಅಕ್ಕ, ಕಿರಿಯವನಾಗಿ ತಾಯಿ ಸ್ಥಾನದಲ್ಲಿ ನಿಂತು ನಿನಗೆ ಎರಡು ಹಿತವಚನ ಹೇಳ್ತೀನಿ ಕೇಳು. ಗಂಡನ ಮನೆಗೆ ಹೋದ್ಮೇಲೆ ಮಾವಯ್ಯನವರೇ ನಿನಗೆ ತಂದೆ, ದೊಡ್ಡ ದೊಡ್ಡ ಮಾವ ದೊಡ್ಡಕ್ಕ, ಹಿರಿಯವರಾಗಿ ಏನಾದ್ರೂ ಮಾತಾಡಿದ್ರೆ ಮನಸ್ಸಿಗೆ ಹಚ್ಚಿಕೊಳ್ದೆ ನೆರೆಯವರಿಗೆ ತಂಗಿಯಾಗಿ ನಿನ್ನ ಮೂಗುತಿ, ಕಾಲಿನ ಕಾಲುಂಗುರ, ಕೈಯ ಬಳೆ, ಹಣೆಯ ಕುಂಕುಮ, ಕಾಲುಂಗರ ಈ 5 ರತ್ನಗಳನ್ನು ಅರ್ಥೈಸಿಕೊಂಡು ಬಾಳಿದಾಗಲೇ ಸ್ತ್ರೀ ಧರ್ಮಕ್ಕೂ ಹೆಣ್ಣಿನ ಜನ್ಮಕ್ಕೂ ಸಾರ್ಥಕ ಅಕ್ಕ, ಸಾರ್ಥಕ.
ಗಿರಿಧರ, ನನ್ನ ಹೆತ್ತವರ ಮೇಲೆ ಆಣೆ ಮಾಡಿ, ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಈ ನಿನ್ನ ಅಕ್ಕ ಯಾವತ್ತೂ ಸೋಲೋಳಲ್ಲ. ಮಾನಕ್ಕಾಗಿ ಪ್ರಾಣ ಬೇಕಾದ್ರೂ ಕೊಡ್ತೀನೋ, ನಿನ್ನ ಆಸೆನ ನೆರವೇರಿಸ್ತೀನಿ. ಆದ್ರೆ ನನ್ನನ್ನು ಮಡಲ್ ತುಂಬಿ ನನ್ನ ಗಂಡನ ಮನೆ ಕಳಿಸ್ಕೊಡ್ತೀಯನೋ?
ಆಯ್ತಕ್ಕ, ಸಂತೋಷವಾಗಿ ಕಳಿಸ್ಕೊಡ್ತೀನಿ ಅಕ್ಕ, ಸಂತೋಷವಾಗಿ ಕಳಿಸ್ಕೊಡ್ತೀನಿ ಅಕ್ಕ. ಅಕ್ಕ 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 ಅಕ್ಕ.